ಭಾಗಾಕಾರ 10ರಿಂದ 150ನ ಹೇಗೆ ಭಾಗ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದಿದೆ, 10ಕ್ಕಿಂತ ಒಂದು ಭಾಗ ಆಗಲ್ಲ, ಆದ್ದರಿಂದ 10ಕ್ಕಿಂತ ಒಂದು ಚಿಕ್ಕ ನಂಬರ್ ಆಗಿರೋದ್ರೆ ಪಕ್ಕದ ನಂಬರು ತೊಗೊಳ್ಳೋಣ. 15, 15 ನೋಡ್ಕೊಳ್ಳೋಣ ಎಲ್ಲಿದೆ ಅಂತ. ಇಲ್ಲ, 15ಕ್ಕಿಂತ ಕಡಿಮೆ ನಂಬರ್ ಯಾವುದು? 10 ಆದ್ದರಿಂದ ಹತ್ತೊಂದ್ಲಿ 10. ಈ ಒಂದನ್ನು ಇಲ್ಲಿ ಬರ್ಕೊಳ್ಳೋಣ. ಹತ್ತೊಂದ್ಲಿ 10 ಮೈನಸ್ 10. ಐದರಲ್ಲಿ 0 ಮೈನಸ್ ಮಾಡಿದ್ರೆ 5, ಒಂದರಲ್ಲಿ 1 ಮೈನಸ್ ಮಾಡಿದ್ರೆ 0. ಇನ್ನು ಎಷ್ಟಿದೆ? 0 ಇದೆ. ಈ 0 ಇಲ್ಲಿ ಇಳಿಸ್ಕೊಳ್ಳೋಣ. 50 ನೋಡ್ಕೊಳ್ಳೋಣ ಎಲ್ಲಿದೆ 50 ಅಂತ. ಇಲ್ಲಿದೆ 50. ಹತ್ತೈದ್ಲಿ 50. ಈ 5ನ್ನ ಇಲ್ಲಿ ಬರ್ಕೊಳ್ಳೋಣ. ಹತ್ತೈದ್ಲಿ 50, ಹತ್ತೈದ್ಲಿ 50 ಮೈನಸ್ 50. ಐದರಲ್ಲಿ 5 ಮೈನಸ್ ಮಾಡಿದ್ರೆ 0, ಸಾರಿ, ಸೊನ್ನೆಲಿ 0 ಮಾಡಿದ್ರೆ ಸೊನ್ನೆಲಿ 0 ಮೈನಸ್ ಮಾಡಿದ್ರೆ 0, ಐದರಲ್ಲಿ 5 ಮೈನಸ್ ಮಾಡಿದ್ರೆ 0. ಉತ್ತರ ಎಷ್ಟು? 15. ನೆಕ್ಸ್ಟು 10ರಿಂದ 1470 ಭಾಗ ಹೇಗೆ ಭಾಗ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು 10ಕ್ಕಿಂತ ಒಂದು ನಂಬರು ಕಡಿಮೆ ಇರೋದ್ರಿಂದ ಪಕ್ಕದ ನಂಬರು ತೊಗೊಳ್ಳೋಣ. ಎಷ್ಟು? 14 ಆಯಿತು. 14 ಇಲ್ಲ, ಆದ್ದರಿಂದ 14ಕ್ಕಿಂತ ಕಡಿಮೆ ನಂಬರ್ 10, ಅಂದರೆ ಹತ್ತೊಂದ್ಲಿ 10. ಈ ಒಂದನ್ನು ಇಲ್ಲಿ ಬರ್ಕೊಳ್ಳೋಣ. ಹತ್ತೊಂದ್ಲಿ 10 ಮೈನಸ್ 10. ನಾಲ್ಕರಲ್ಲಿ 0 ಮೈನಸ್ ಮಾಡಿದ್ರೆ 4, ಒಂದರಲ್ಲಿ 1 ಮೈನಸ್ ಮಾಡಿದ್ರೆ 0. ಇನ್ನೆಷ್ಟಿದೆ? 7 ಇದೆ. 47 ನೋಡೋಣ ಎಲ್ಲಿದೆ. 47 ಕ್ಕಿಂತ ಕಡಿಮೆ ನಂಬರ್ 40 ಇದೆ. ಹದಿನಾಲ್ಕಲಿ 40. ಈ 4ನ್ನ ಇಲ್ಲಿ ಬರ್ಕೊಳ್ಳೋಣ. ಹದಿನಾಲ್ಕಲಿ 40 ಮೈನಸ್ 40. ಏಳರಲ್ಲಿ 0 ಮೈನಸ್ ಮಾಡಿದ್ರೆ 7, ನಾಲ್ಕರಲ್ಲಿ 4 ಮೈನಸ್ ಮಾಡಿದ್ರೆ 0. ಇನ್ನೆಷ್ಟಿದೆ? ಇಲ್ಲಿ 0 ಇದೆ. ಈ 0ನ ಇಲ್ಲಿ ಇಳಿಸ್ಕೊಳ್ಳೋಣ. ಎಷ್ಟಾಯಿತು? 70. 70 ನೋಡೋಣ ಎಲ್ಲಿದೆ ಅಂತ. ಇಲ್ಲಿದೆ 70. ಹತ್ತೇಳು 70. ಈ ಏಳನ್ನ ಇಲ್ಲಿ ಬರ್ಕೊಳ್ಳೋಣ. ಹತ್ತೇಳು 70 ಮೈನಸ್ 70. ಸೊನ್ನೆಲಿ 0 ಮೈನಸ್ ಮಾಡಿದ್ರೆ 0, ಏಳರಲ್ಲಿ 7 ಮೈನಸ್ ಮಾಡಿದ್ರೆ 0. ಉತ್ತರ ಎಷ್ಟು? 147. ನೆಕ್ಸ್ಟು 10ರಿಂದ 35, ಸಾರಿ, 10ರಿಂದ 3,54,670 ಹೇಗೆ ಭಾಗ ಮಾಡೋದು ಅಂತ ನೋಡೋಣ. 10ಕ್ಕಿಂತ 3 ಕಡಿಮೆ ನಂಬರ್ ಆಗಿರೋದ್ರಿಂದ ಪಕ್ಕದ ನಂಬರ್ ತೊಗೊಳ್ಳೋಣ. ಎಷ್ಟಾಯಿತು? 35. 35 ಕಡಿಮೆ ನಂಬರು 30 ಇದೆ. ಹತ್ಮೂರಲಿ 30. ಈ 3ನ ಇಲ್ಲಿ ಬರ್ಕೊಳ್ಳೋಣ. ಹತ್ಮೂರಲಿ 30 ಮೈನಸ್ 30. ಐದರಲ್ಲಿ 0 ಮೈನಸ್ ಮಾಡಿದ್ರೆ 5, ಮೂರಲ್ಲಿ 3 ಮೈನಸ್ ಮಾಡಿದ್ರೆ 0. ನೆಕ್ಸ್ಟ್ ಎಷ್ಟಿದೆ? 4 ಇದೆ.
ಎಷ್ಟಾಯಿತು? 54. 54 ಎಲ್ಲಿದೆ? 54ಕ್ಕಿಂತ ಕಡಿಮೆ ನಂಬರ್ 50 ಇದೆ. ಹತ್ತೈದಲಿ 50. ಈ ಐದನ್ನು ಇಲ್ಲಿ ಬರ್ಕೊಳ್ಳೋಣ. ಹತ್ತೈದಲಿ 50. ನಾಲ್ಕಲ್ಲಿ ಸೊನ್ನೆ ಮೈನಸ್ ಮಾಡಿದ್ರೆ ನಾಲ್ಕು, ಐದರಲ್ಲಿ ಐದು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? 6. ಈ ಆರನ್ನು ಇಲ್ಲಿ ಬರ್ಕೊಳ್ಳೋಣ. ಒಟ್ಟು ಎಷ್ಟಾಯಿತು? 46. 46ಕ್ಕಿಂತ ಕಡಿಮೆ ನಂಬರು 40 ಇದೆ. ಹತ್ತು ನಾಲ್ಕಲಿ 40. ಈ ನಾಲ್ಕನ್ನು ಇಲ್ಲಿ ಬರ್ಕೊಳ್ಳೋಣ. ಹತ್ತು ನಾಲ್ಕಲಿ 40 ಮೈನಸ್ 40. ಆರಲ್ಲಿ ಸೊನ್ನೆ ಮೈನಸ್ ಮಾಡಿದ್ರೆ ಆರು, ನಾಲ್ಕರಲ್ಲಿ ನಾಲ್ಕು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟು ಎಷ್ಟಿದೆ? 7. ಈ ಏಳನ್ನು ಇಲ್ಲಿ ಬರ್ಕೊಳ್ಳೋಣ. ಎಷ್ಟಾಯಿತು? 67. 67ಕ್ಕಿಂತ ಕಡಿಮೆ ನಂಬರು 60 ಇದೆ. ಹತ್ತಾರಲಿ 60. ಈ ಆರನ್ನು ಇಲ್ಲಿ ಬರ್ಕೊಳ್ಳೋಣ. ಹತ್ತಾರಲಿ 60 ಮೈನಸ್ 60. ಏಳರಲ್ಲಿ ಸೊನ್ನೆ ಮೈನಸ್ ಮಾಡಿದ್ರೆ ಏಳು, ಆರಲ್ಲಿ ಆರು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟು ಎಷ್ಟಿದೆ? ಸೊನ್ನೆ ಇದೆ. ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳೋಣ. 70. 70 ಎಲ್ಲಿದೆ? ಇಲ್ಲಿದೆ. ಹತ್ತೇಳಲಿ 70 ಮೈನಸ್ 70. ಸೊನ್ನೆಲಿ ಸೊನ್ನೆ ಮೈನಸ್ ಮಾಡಿದ್ರೆ ಸೊನ್ನೆ, ಏಳರಲ್ಲಿ ಏಳು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? 3546. ಅರ್ಥ ಆಯ್ತಲ್ಲ? ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.